ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸಂಭ್ರಮ ಶನಿವಾರ ಇವಾಗ ಆಲ್ರೆಡಿ ಸ್ಕೂಲಲ್ಲಿ ಸಂಭ್ರಮ ಶನಿವಾರ ಜೂನ್ ತಿಂಗಳಲ್ಲಿ ನಡೀತು. ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ, ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಅದನ್ನು ನೀವು ಒಂದು ಫೈಲ್ ಥರ ಮಾಡಿಡಬೇಕು. ಮಕ್ಕಳಿಗೆ ಯಾವ ರೀತಿ ಮಾಡಿಸಿದ್ವಿ ಅನ್ನೋದನ್ನು ಚಟುವಟಿಕೆನ ಇಲ್ಲಿ ನಾನು ಬರ್ತಿದ್ದೀನಿ. ಇದೊಂದು ಚಟುವಟಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಸಂಭ್ರಮ ಶನಿವಾರ ಜೂನ್ ವಿಶೇಷ ಚೇತನ ವ್ಯಕ್ತಿಗಳೊಂದಿಗೆ ಸಂವಹನ. ಇಂದು ನಮ್ಮ ಶಾಲೆಯಲ್ಲಿ ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಎಂಬ ವಿಷಯದಲ್ಲಿನ ಚಟುವಟಿಕೆಗಳನ್ನು ನಿರ್ವಹಿಸಿದರು ನಿರ್ವಹಿಸಿದರು. ಒಂದು ಒಂದನೆಯಿಂದ ಒಂದನೇ ತ ಒಂದನೇ ತರಗತಿ ಮಕ್ಕಳಿಂದ ಮೂರನೇ ತರಗತಿ ಮಕ್ಕಳು ಆರು ಮಕ್ಕಳು ನಿರೂಪಕರು ಆಗಿದ್ದರು. ಖುಷಿ ಮತ್ತು ನಾಲ್ಕರಿಂದ ಐದನೇ ತರಗತಿ ನಾಲ್ಕು ಮಕ್ಕಳು ಭಾಗವಹಿಸಿದರು. ನಿರೂಪಕರು ಮಾಂತಯ್ಯ. ಒಂದರಿಂದ ಮೂರನೇ ತರಗತಿ ಒಳಗೆ ಖುಷಿ, ನಾಲ್ಕರಿಂದ ಐದನೇ ತರಗತಿ ಒಳಗೆ ಮಾಂತಯ್ಯ. ಹಾಗೂ ಆರನೇ ತರಗತಿ ಮತ್ತು ಐದು ಮಕ್ಕಳು ಭಾಗವಹಿಸಿದರು. ನಿರೂಪಕರಾಗಿ ಚೇತನ್ ಕಾರ್ಯನಿರ್ವಹಿಸಿದರು. ಇನ್ನು ಮಕ್ಕಳು ತಂಡದೊಂದಿಗೆ ವಿಶೇಷ ಚೇತನವುಳ್ಳ ವ್ಯಕ್ತಿಯ ಜೊತೆ ಮಾತುಕತೆ ಪ್ರಾರಂಭಿಸಿದರು. ಅವರ ಹವ್ಯಾಸಗಳು, ಪ್ರತಿದಿನ ನಿರ್ವಹಿಸುವ ಕೆಲಸ ಕಾರ್ಯಗಳು ಹಾಗೂ ಅವರೊಂದಿಗೆ ಪ್ರೀತಿ ವಿಶ್ವಾಸದಿಂದ ನಡೆದುಕೊಂಡು ಹಾಗೂ ವಿಶೇಷ ಚೇತನವುಳ್ಳ ವ್ಯಕ್ತಿಗಳು ಮಾಡಿರುವ ಸಾಧನೆಗಳನ್ನು ಶಿಕ್ಷಕರು ವಿವಿಧ ಚಟುವಟಿಕೆಗಳ ಮೂಲಕ ಮಕ್ಕಳಿಗೆ ಅರಿವು, ಅನುಭವ ಮತ್ತು ಅವಲೋಕನದ ಅಂಶಗಳನ್ನು ಬೆಳೆಸಿಕೊಂಡು ಶಾಲಾ ಶಿಕ್ಷಣದ ಶಿಕ್ಷಕರು ಮಕ್ಕಳು ಚಟುವಟಿಕೆ ನಿರ್ವಹಿಸಿ ನಿರ್ವಹಿಸಲು ಸಹಾಯ ಮಾಡಿದರು. ನಾವು ಯಾವ ರೀತಿ ವಿಶೇಷ ಚೇತನವುಳ್ಳ ಮಕ್ಕಳನ್ನ ಈ ರೀತಿ ಒಂದು ಚಾರ್ಟ್ ಕೂಡ ಮಾಡಿದ್ದೀವಿ. ಈಗ ಕಣ್ ಕಾಣಲಿದ್ದವ್ರನ್ನ ಹೇಗೆ, ಕುಂಟರ ಕುಂಟ ಇರ್ತಾನಲ್ಲ ಅವ್ನು ಹೇಗೆ ನಾವು ಕರ್ಕೊಂಡೋಗಿ ಸಹಾಯ ಮಾಡಬೇಕು, ಅದೇ ರೀತಿ ಅವರನ್ನು ಪ್ರೊಟೆಕ್ಟ್ ಮಾಡೋ ಅಂಥ ಚಿತ್ರಗಳನ್ನು ಈ ರೀತಿ ಎಲ್ಲವನ್ನು ಇಲ್ಲಿ ಬಿಡಿಸಿದ್ದೀವಿ. ಚಿತ್ರವನ್ನು ಕೂಡ ತೆಗೆದಿದ್ದೀವಿ. ಸಂಭ್ರಮ ಶನಿವಾರ ಅಂತ ನಮ್ಮ ಸ್ಕೂಲಲ್ಲಿ ನಾವು ಮಾಡಿರುವಂಥ ಒಂದು ಚಟುವಟಿಕೆ ಇದು. ಈ ಒಂದು ಚಟುವಟಿಕೆ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಂಭ್ರಮ ಶನಿವಾರ ಜೂನ್ ತಿಂಗಳಲ್ಲಿ ವಿಶೇಷ ಚೇತನ ಈ ಥರ ಮಾಡಿ ನೀವು ಒಂದು ಫೈಲ್ ಮಾಡೋದ್ ರೀತಿಯಿಂದ ನಾಳೆ ವರದಿ ಬೇಕಾಗತ್ತೆ ಪ್ರತಿಯೊಂದು ಜೂನ್, ಜುಲೈ, ಆಗಸ್ಟ್ ಈ ಥರ. ಆಗ ವರದಿಗಳನ್ನು ನೀಟಾಗಿ ಕೊಡೋಕ್ಕೆ ಇದೊಂದು ಹೆಲ್ಪ್ ಆಗುತ್ತೆ. ಸಂಭ್ರಮ ಶನಿವಾರ ಜೂನ್ ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿ ನೋಡ್ಬೋದು ಇದೊಂದು ಪೇಜ್ ಇದೆ, ನೀಟಾಗಿ ನೋಡ್ಕೊಳ್ಳಿ ಮತ್ತು ಬರ್ಕೊಳ್ಳೋಕ್ಕೂ ಕೂಡ ಅನುಕೂಲಕರವಾಗುವ ಹಾಗೆ ಈ ಕಡೆ ಒಂದು ಪೇಜ್ ಅಷ್ಟೇ. ಒಂದು ಸಂಭ್ರಮ ಶನಿವಾರ ನೀವೇನಾದ್ರು ಚಾರ್ಟ್ಸ್ ಮಾಡಿದರೆ ಅದು ಕೂಡ ಹಾಕಿದ್ರು ಇನ್ನೂ ಚೆನ್ನಾಗಿ ಬರುತ್ತೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.